ನಿಮ್ಮ ಮನೆಯ ಗೋಡೆ ಗಟ್ಟಿಯಾಗಿರಲಿ ಅಂತ ಸಿಮೆಂಟ್ ಹಾಕ್ತೀರಾ, ಆದ್ರೆ ನಿಮ್ಮ ದೇಹದ ಮೂಳೆಗಳು ಸ್ಟ್ರಾಂಗ್ ಆಗಿರಲು ನೀವು ಏನ್ ಮಾಡ್ತೀರಾ? ಸುಮ್ನೆ ಹಾಲು ಕುಡಿದ್ರೆ ಸಾಕಾ? 50 ವರ್ಷ ಆದ್ಮೇಲೆ ಡಾಕ್ಟರ್ ಹತ್ರ ಹೋಗಿ ದುಬಾರಿ ಕ್ಯಾಲ್ಸಿಯಂ ಮಾತ್ರೆ ತಗೊಳ್ಳೋ ಬದಲು ನಿಮ್ಮ ಅಡಿಗೆ ಮನೆಯಲ್ಲಿರುವ ಈ ಶಕ್ತಿಶಾಲಿ 5 ಆಹಾರಗಳ ಬಗ್ಗೆ ತಿಳಿದುಕೊಳ್ಳಿ. ಕೇವಲ ₹1 ಖರ್ಚಿಲ್ಲದೆ ನಿಮ್ಮ ಮೂಳೆಗಳನ್ನು ವಜ್ರದಷ್ಟು ಗಟ್ಟಿಯಾಗಿಸಲು ಈ ವಿಡಿಯೋನ ಕೊನೆವರೆಗೂ ನೋಡಿ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಮ್ಮ health tips in Kannada ಚಾನೆಲ್ಗೆ ಸ್ವಾಗತ. ವಯಸ್ಸು 20 ಇರಲಿ, 60 ಇರಲಿ, ಮೂಳೆಗಳ ಬಲ ತುಂಬಾ ಮುಖ್ಯ. ನಿಮ್ಮ ಮಕ್ಕಳ ಬೆಳವಣಿಗೆಗೆ ಅಥವಾ ವಯಸ್ಸಾದ ಮೇಲೆ ಮಂಡಿ ನೋವು, keelu novu ತಪ್ಪಿಸಲು ಕ್ಯಾಲ್ಸಿಯಂ ಅವಶ್ಯಕ. ಹೆಚ್ಚಿನ ಜನರಿಗೆ ಕ್ಯಾಲ್ಸಿಯಂ ಅಂದ್ರೆ ಕೇವಲ ಹಾಲು ನೆನಪಾಗುತ್ತೆ. ಆದ್ರೆ ಹಾಲಿನ ಬದಲು ಅಥವಾ ಅದರ ಜೊತೆಗೆ ಪ್ರತಿದಿನ ತಿನ್ನಬಹುದಾದ ಟಾಪ್ 5 ಕ್ಯಾಲ್ಸಿಯಂ ಭರಿತ ಆಹಾರಗಳು ಯಾವುವು ಅಂತ ತಿಳಿಯೋಣ ಬನ್ನಿ. 1. ಬಿಳಿ ಎಳ್ಳು ಕ್ಯಾಲ್ಸಿಯಂನ ನಿಧಿ. 1 ಚಮಚ ಎಳ್ಳಿನಲ್ಲಿ 1 ಲೋಟ ಹಾಲಿಗಿಂತ ಹೆಚ್ಚು ಕ್ಯಾಲ್ಸಿಯಂ ಇದೆ. ನೀವು ಸಲಾಡ್ ಮೇಲೆ, ಚಟ್ನಿಯಲ್ಲಿ ಅಥವಾ ಎಳ್ಳಿನ ಉಂಡೆ ಮಾಡಿ ತಿನ್ನಬಹುದು. 2. ನುಗ್ಗೆಕಾಯಿ ಸೊಪ್ಪು, ಡ್ರಮ್ ಸ್ಟಿಕ್ ಲೀವ್ಸ್ ಅಥವಾ ಮೋರಿಂಗಾ. ಇದನ್ನು ಪೌಡರ್ ರೂಪದಲ್ಲಿ ಅಥವಾ ಪಲ್ಯ ಮಾಡಿ ತಿನ್ನಿ. ಇದರಲ್ಲಿ ಹಾಲಿನಷ್ಟೇ ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಕೆ ಕೂಡ ಇದೆ. ಇದು ಕ್ಯಾಲ್ಸಿಯಂ ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. 3. ರಾಗಿ, ಫಿಂಗರ್ ಮಿಲ್ಲೆಟ್ ಅಥವಾ ರಾಗಿ. ಕರ್ನಾಟಕದ ಪ್ರೀತಿಯ ಆಹಾರ ರಾಗಿಯಲ್ಲಿ ಸಾಕಷ್ಟು ಕ್ಯಾಲ್ಸಿಯಂ ಇದೆ. ರಾಗಿ ಮುದ್ದೆ, ರಾಗಿ ರೊಟ್ಟಿ ಅಥವಾ ರಾಗಿ ಗಂಜಿಯನ್ನು ನಿಮ್ಮ ಆಹಾರದಲ್ಲಿ ಸೇರಿಸಿ. 4. ಬ್ರೋಕಲಿ ಅಥವಾ ಹೂಕೋಸು, ಬ್ರೊಕೊಲಿ ಆರ್ ಕಾಲಿಫ್ಲವರ್. ಈ ತರಕಾರಿಗಳಲ್ಲಿ ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಸಿ ಇದೆ. ಸಾಂಬಾರ್, ಪಲ್ಯ ಅಥವಾ ಸಲಾಡ್ ರೂಪದಲ್ಲಿ ಸೇವಿಸಬಹುದು. 5. ಬಾದಾಮಿ. ರಾತ್ರಿ ನೆನೆಸಿಟ್ಟ 4-5 ಬಾದಾಮಿಗಳನ್ನು ಪ್ರತಿದಿನ ಬೆಳಿಗ್ಗೆ ತಿನ್ನುವುದರಿಂದ ಕ್ಯಾಲ್ಸಿಯಂ ಮತ್ತು ಪ್ರೋಟೀನ್ ಎರಡು ಸಿಗ್ತವೆ. ಈ ಆಹಾರಗಳನ್ನು ನಿಮ್ಮ ಡಯಟ್ನಲ್ಲಿ ಸೇರಿಸಿದ್ರೆ ನಿಮ್ಮ ಮೂಳೆಗಳು ಗಟ್ಟಿಯಾಗುತ್ತವೆ, ಮೂಳೆ ಮುರಿತದ ಅಪಾಯ ಕಡಿಮೆಯಾಗುತ್ತದೆ. ವಯಸ್ಸಾದ ನಂತರ ಬರುವ osteoporosis ಸಮಸ್ಯೆಯಿಂದ ದೂರ ಇರಬಹುದು. ಇವು ಕೇವಲ ಕ್ಯಾಲ್ಸಿಯಂ ಮಾತ್ರವಲ್ಲ, ಜೊತೆಗೆ ಆರೋಗ್ಯಕರ ಫೈಬರ್ ಮತ್ತು ಇತರ ವಿಟಮಿನ್ಗಳನ್ನು ನೀಡುತ್ತವೆ. ಮುಖ್ಯ ಸೂಚನೆ: ನಿಮಗೆ ಮೂತ್ರಪಿಂಡದ ಕಲ್ಲು, ಕಿಡ್ನಿ ಸ್ಟೋನ್ಸ್ ಸಮಸ್ಯೆ ಇದ್ದರೆ ಎಳ್ಳು ಮತ್ತು ಬಾದಾಮಿಯನ್ನು ವೈದ್ಯರ ಸಲಹೆ ಇಲ್ಲದೆ ಹೆಚ್ಚು ತಿನ್ನಬೇಡಿ. ಡೈರಿ ಉತ್ಪನ್ನಗಳಿಗೆ ಅಲರ್ಜಿ ಇರುವವರು ಈ ಪರ್ಯಾಯ ಆಹಾರಗಳನ್ನೇ ಸೇವಿಸಿ. ಆದರೆ ಯಾವುದೇ ಗಂಭೀರ ಕಾಯಿಲೆ ಇದ್ದರೆ ವೈದ್ಯರ ಸಲಹೆ ಮುಖ್ಯ. ನೋಡಿ, ಆರೋಗ್ಯಕರ ಜೀವನಕ್ಕೆ ದೊಡ್ಡ ದೊಡ್ಡ ಬದಲಾವಣೆಗಳು ಬೇಕಿಲ್ಲ. ಈ ಸಣ್ಣ ಸಣ್ಣ ಪ್ರತಿದಿನ ನಾವು ಬಳಸುವ ಆಹಾರಗಳನ್ನೇ ಸರಿಯಾಗಿ ಬಳಸಿದ್ರೆ ಸಾಕು. ನಿಮ್ಮ ಮೂಳೆಗಳನ್ನು ಸ್ಟ್ರಾಂಗ್ ಮಾಡಿಕೊಳ್ಳಿ. ನೋವಿಲ್ಲದೆ 100 ವರ್ಷ ಸಂತೋಷದಿಂದ ಬದುಚಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದವರೊಂದಿಗೆ ಶೇರ್ ಮಾಡಿ. ಹಾಗೆಯೇ ಪ್ರತಿದಿನ ಹೊಸ ಆರೋಗ್ಯ ಟಿಪ್ಸ್ಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.